ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 79. ಎಸ್, 90 days ಚಾಲೆಂಜಲ್ಲಿ, 90 ಡೇಸ್ ಚಾಲೆಂಜಲ್ಲಿ 79 ಡೇಸ್ ನೋಡಿ, 79 ದಿನ ಆಯಿತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಲೆಗ್ ಮಾಡ್ತೀನಿ. ಲೆಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಲೆಗ್ ಮಾಡಿರಲಿಲ್ಲ. ವೈಫ್ ಬೇರೆ ಎಕ್ಸ್ತಾ ಇದ್ದಿಲ್ಲ ನೋಡಿ. ಅವಳು ಏನು ಹೇಳ್ತಾ ಇದ್ರು ಅಂದರೆ, ನೋಡ್ರಿ ರಾಜುಮ, ನಿನ್ನ ಕುಂಡಿನೇ ಒಣಗೋಗ್ಬಿಟ್ಟಿದ್ದೆ. ಅಂದರೆ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗಿಬಿಟ್ಟಿದೆ ನೋಡಿ. ಅಂದರೆ ನಾನು 76 ಪಾಯಿಂಟ್ ಇದ್ದೆ, ಸಮಥಿಂಗ್ 76.89ಲ್ಲಿದ್ದೆ, 76 ಇದ್ದೆ. ಅದಾದ ನಂತರ ನಾನು ಇವಾಗ 70 ಕೆಜಿಲಿ ಇದ್ದೀನಿ, 71 70 ಕೆಜಿಲಿ ಇದ್ದೀನಿ. ಹಾಗಾಗಿ 6ರಿಂದ 5 ಕೆಜಿ ಫುಲ್ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ ನೋಡಿ. ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಎಲ್ಲೆಲ್ಲಿ ಫ್ಯಾಟ್ ಇರುತ್ತೋ ಅದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ನೋಡಿ. ಎಸ್, ಹಾಗೆ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಆರೋಗ್ಯ ನೋಡ್ಕೋಬೇಕು ನೋಡಿ. ಖುಷಿಯಾಗಿರಿ, ಚೆನ್ನಾಗಿರಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ. ನೋಡಿ, ನಂದು ಹಳೆ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಅಂದರೆ ರೆಗ್ಯುಲರ್ ಇರಬೇಕು ನೋಡಿ. ಈ ಕನ್ಸಿಸ್ಟೆನ್ಸಿ ಅನ್ನೋದು ನೋಡಿ, ರೆಗ್ಯುಲರಾಗಿ ಏನು ಮಾಡ್ತಾ ಇರ್ತೀವಿ, ರೆಗ್ಯುಲರ್ ಏನು ಡೈಲಿ ಮಾಡಬೇಕು ಕೆಲಸ. ಇನ್ನು ಹಳೆ ವೀಡಿಯೋಸ್ ಎಲ್ಲ ಸ್ವಲ್ಪ ಹೋಗ್ತಾಯಿತ್ತು ವ್ಯೂಸ್ ಎಲ್ಲ. ಇವಾಗೆಲ್ಲ 5-6 ವ್ಯೂಸ್ ಆಗ್ತಾಯಿದೆ. ಬಟ್ ನಂದೇನು ಅದೇನು ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ನಂದೇನು ಕೆಲಸ ಇದೆ ನಾನು ಮಾಡ್ತಾ ಹೋಗಬೇಕು. ಫಿಟ್ನೆಸ್ ಆಗಿ ಯಾವುದೇ ಆಗಲಿ, ಫಿಟ್ನೆಸ್ ಅಂದಾಗ ಇವು ಟೇಕ್ ಟೈಮ್ ತೊಗೊಳತ್ತೆ. ಅಂದರೆ ಫಿಟ್ನೆಸ್ ಬಗ್ಗೆ ತುಂಬ ಜನ ತೊಗೊಳೋದೇ ಇಲ್ಲ. ಬೇರೆ ಬೇರೆ ಅದರ ಟ್ರಾವೆಲ್ ವೀಡಿಯೋ ಅವೆಲ್ಲ ಬೇರೆ ಆಗ್ತಾಯಿತ್ತು, ಅವೆಲ್ಲ ಏನಿಲ್ಲ. ಓಕೆ, ಆರೋಗ್ಯ ನೋಡ್ಕೊಳ್ಳಿ, ಎಕ್ಸಸೈಸ್ ಮಾಡಿ ಆದಷ್ಟು ಬೇಗ. ತುಂಬ ಜನ ಕೆಲವರು ಎಕ್ಸಸೈಸೇ ಮಾಡ್ತಿರಲ್ಲ. ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ, ಏನಾದರೂ ಒಂದು ಇರಬೇಕು ನೋಡಿ. ಫಿಸಿಕಲ್ ಅಂದರೆ ನೀವು ಬರ್ನ್ ಮಾಡೋಂಥದ್ದು ನೋಡಿ. ಆ್ಯಕ್ಚುಲಿ ನಾನು ಈವ್ನಿಂಗ್ ಕೂಡ ಆ್ಯಕ್ಚುಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ 9 ಓ ಕ್ಲಾಕ್. ಒಂದು ಸ್ವಲ್ಪ ಒಂದು 20 ನಿಮಿಷ, ಒಂದು 20 ಮಿನಿಟ್ಸ್ ಟ್ರೆಡ್ಮಿಲ್ ಮಾಡ್ತಾಯಿದ್ದೀನಿ ನೋಡಿ. 20 ಮಿನಿಟ್ಸ್ ಟ್ರೆಡ್ಮಿಲ್ಲು 8 ಸ್ಪೀಡಲ್ಲಿ ಓಡ್ತೀನಿ. 200 ಕ್ಯಾಲ್ರಿ ಬರ್ನ್ ಮಾಡೋಕ್ಕೆ ಎಷ್ಟು ಕಷ್ಟಪಡ್ಬೇಕಂದ್ರೆ ಅಪ್ಪ, 200 ಕ್ಯಾಲ್ರಿ ಬರ್ನ್ ಮಾಡ್ಬೇಕಂದ್ರೆ 8 ಸ್ಪೀಡಲ್ಲಿ ನಿಮಗೆ ತುಂಬ ಕಷ್ಟಪಡ್ಬೇಕು ನೋಡಿ. 20 ನಿಮಿಷ ಓಡ್ತಾನೇ ಇರಬೇಕು. ಅದಕ್ಕೆ ನೋಡಿ, ತಿನ್ನಬೇಕಾದ್ರೆ ತುಂಬ ಯೋಚನೆ ಮಾಡಿ ತಿನ್ನಬೇಕು ಅಂತ. ತಿಂದರೆ ಈಸಿ ನೋಡಿ, ಕರಗ್ಸೋದಿರುತ್ತೆ ನೋಡಿ. ಇವಾಗ ಮೋದಕ ಸ್ವಲ್ಪ ಸ್ವೀಟ್ ಯಾವ್ದಾದ್ರು ಒಂದು ತಿಂದ್ಬಿಟ್ರೆ 100-200 ಕ್ಯಾಲ್ರಿ ಅಲ್ಲೇ ಬಂದ್ಬಿಡುತ್ತೆ ನೋಡಿ, ಅಲ್ವಾ? ತುಂಬ ತಿನ್ನಬೇಕಾದ್ರೆ ಯೋಚನೆ ಮಾಡಿ ತಿನ್ನಿ, ಖರ್ಚು ಮಾಡ್ಬೇಕಂದ್ರೆ ಯೋಚನೆ ಮಾಡಿ ತಿನ್ನಿ. ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ಅಂತ ಹೇಳ್ತಾ ಇರ್ತೀನಿ ಅವಾಗ. ಎಸ್, ಸ್ಮಿತ್ ಮಷೀನಲ್ಲಿ ಸ್ಕ್ವಾಟ್ ನೋಡಿ. ಕರೆಕ್ಟಾಗಿ ನಿಂತ್ಕೊಳ್ಳಿ, ಅದನ್ನು ಇಟ್ಕೊಳ್ಳಿ, ಪುಷ್, ಅದು ಕೆಳಗೋಗಿ breathe in down, breathe out up. ಮೇಲೆ ಬಂದಾಗ ಪ್ರೆಷರ್ ಕೊಟ್ಬಿಟ್ಟು ಬನ್ನಿ. ಎಸ್, ಪುಷ್ ಮಾಡ್ಕೊಂಡು ಪ್ರೆಷರ್ ಕೊಟ್ಟು ಪುಷ್, ಬ್ರೀದ್ ಔಟ್. ಮೇಲೆ ಬಂದಾಗ ಕೆಳಗೆ ಹೋಗ್ಬೇಕಾದ್ರೆ ಸ್ಲೋ ಬ್ರೀದ್ ಇನ್ ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಅಂದರೆ ಲೆಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. Breathe in down, breathe out up ನೋಡಿ. ಎಸ್, ಬ್ರೀದ್ ಮಾಡಲೇಬೇಕು ನೋಡಿ. ತುಂಬ ಹೆವಿ ಇರಬೇಕಾದ್ರೆ ಬೇರೆ ಥರ ಅವರು ಬ್ರೀದ್ ಹೋಲ್ಡ್ ಮಾಡ್ತಾರೆ. ಬಟ್ ಆ್ಯಕ್ಚುಲಿ ಬ್ರೀದ್ ಹೋಲ್ಡ್ ಮಾಡೋಕ್ಕೆ ಹೋಗ್ಬಾರ್ದು, ತುಂಬ ರಿಸ್ಕಿ ನೋಡಿ. ತುಂಬ ಕೆಲವೊಂದೆಲ್ಲ ವೀಡಿಯೋ ನೋಡಿರ್ತೀರ, ಬ್ರೀದ್ ಹೋಲ್ಡ್ ಮಾಡ್ಕೊಂಡು ಮಾಡಿರ್ತಾರೆ. ಕೆಲವೊಂದು ಟೈಮ್ ಬ್ಲಡ್ ಫ್ಲೋ ಅಂದರೆ ಕಂಟ್ರೋಲಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಸಡನ್ನಾಗಿ ಬಿಟ್ಟಾಗ ಮೂಗಲ್ಲೆಲ್ಲ ಬ್ಲಡ್ ಬಂದುಬಿಡುತ್ತೆ ನೋಡಿ.
ಹಾಗೆ ನೋಡಿ ತುಂಬ ಅದು. ಆಮೇಲೆ ಕೆಲವೊಂದು ಟೈಮ್ ಗಿಡ್ಡಿನೆಸ್ ತಾನೆ ತಲೆ ತಿರುಗಿಬಿಡುತ್ತೆ, ಬಿದ್ದುಬಿಡ್ತಾರೆ. ಅದಕ್ಕೆ ನೋಡಿ ಕರೆಕ್ಟಾಗಿ ಬ್ರೀದ್ ಮಾಡಬೇಕು ಅಲ್ವಾ. ಬ್ಲಡ್ ಅಂದರೆ ನೋಡಿ ಅದು ಹಾರ್ಟ್ ರೇಟ್ ಲೆವೆಲ್ ಇದೆಲ್ಲ ಕರೆಕ್ಟಾಗಿರುತ್ತೆ, ಆಕ್ಸಿಜನ್ ಲೆವೆಲ್ ಕರೆಕ್ಟಾಗಿ ಹೋಗ್ತಾ ಇರುತ್ತೆ. ಅದಕ್ಕೆ ಬ್ರೀದ್ ಇನ್ ಬ್ರೀದ್ ಔಟ್ ಕರೆಕ್ಟಾಗಿ ಮಾಡಬೇಕು ನೋಡಿ. ಸ್ಕ್ವಾಟ್ ಸ್ಮಿತ್ ಮೆಷಿನಲ್ಲಿ ಮುಗೀತು. ಸ್ವಲ್ಪ ಲೈಟಾಗಿ ಒಂದು 4-5 ಎಕ್ಸಸೈಸ್ ಮಾಡ್ಕೊತೀನಿ ಇವತ್ತು. ಇಲ್ಲೇ ಲಂಜಸ್ಸು ಮಾಡ್ತೀನಿ, ಇಲ್ಲೇ ಸ್ಕ್ವಾಟ್ ಮಾಡ್ತೀನಿ, ಲಂಜಸ್ಸು ಮತ್ತು ಲೆಗ್ ಎಕ್ಸ್ಟೆನ್ಷನ್ ಮತ್ತು ಒಂದು ಲೆಗ್ ಕರ್ಲ್, ಆಮೇಲೆ ಕಾಫ್ ರೈಸ್ ಏನಪ್ ಮಾಡ್ಕೊತೀನಿ. ಫೋನ್ ಒಂದು ಬಂತಪ್ಪ. ಎಸ್, <laughs> ಇದೊಂದು ಫೋನ್ ಒಂದು ಬಂದುಬಿಟ್ರೆ ನೋಡಿ, ಅದು ಫ್ಲೈಟ್ ಮೋಡ್ಗೆ ಹಾಕ್ಕೊಂಡ್ರೆ ಸ್ವಲ್ಪ ಅನ್ಕಂಫರ್ಟಬಲ್, ಅದು ಸ್ವಲ್ಪ ಟೈಮ್ ಸ್ಟ್ರಕ್ ಆಗ್ತಾ ಇರುತ್ತೆ. ಎಸ್, ಇಲ್ಲೇ ಲಂಜಸ್ ನೋಡಿ, breathe in down, breathe out up. ಯಾವ ಲೀಡಿಂಗ್ ಲೆಗ್ ಇರುತ್ತೋ ಅದ್ರ ಮೇಲೆ ಪ್ರೆಷರ್ ಕೊಡಿ. ಇದು ಲಂಜಸ್ ಇದು ಬೆಸ್ಟ್ ಎಕ್ಸಸೈಸ್ ನೋಡಿ. ಇದು ಗ್ಲೂಟ್ಸ್, ಹ್ಯಾಮ್ಸ್ಟ್ರಿಂಗ್, ಕ್ವಾಡ್ರಿಸೆಪ್ ಮಸಲ್ ತುಂಬ ಒಳ್ಳೆ ಬಿಲ್ಡ್ ಆಗುತ್ತೆ ನೋಡಿ. <laughs> ಲಂಜಸ್ ಮಾಡಿದ್ರೆ ಒಳ್ಳೆ ಲೋವರ್ ಬಾಡಿ ನೋಡಿ, ಅದು ಗ್ಲೂಟ್ಸ್ ಮಾತ್ರ ತುಂಬ ಚೆನ್ನಾಗಿ ಸ್ಟ್ರೆಂತ್ ಆಗುತ್ತೆ. ಯಾವಾಗಲೂ ನೀವು ಲೋವರ್ ಬಾಡಿ ಮಾಡಿದ್ರೆ ನಿಮ್ಮ ಸ್ಟ್ಯಾಮಿನಾ ಮತ್ತು ಸ್ಟ್ರೆಂತು ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ ನೋಡಿ, ಅಡ್ವಾನ್ಸ್ ಲೆವೆಲ್. ಸ್ಪೋರ್ಟ್ಸಲ್ಲಿ ಇರಬೇಕಾದ್ರೆ ನೋಡಿ, ಸ್ಪೋರ್ಟ್ಸ್ ಯಾರು ಆಡ್ತಿರ್ತಾರೋ ಅವ್ರಿಗೆಲ್ಲ ಮೇನ್ ಲೋವರ್ ಬಾಡಿನೇ ನೋಡಿ. ಲೋವರ್ ಬಾಡಿ ತುಂಬ ಇರಬೇಕು ಅವ್ರಿಗೆ, ಫಿಟ್ನೆಸ್ ಓಡೋಕ್ಕಾಗಿರ್ಬೋದು, ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಮಾಡೋಕ್ಕೆ ಅದೇ ತುಂಬ ಲೀನಾಗಿರ್ತಾರೆ ನೋಡಿ ಅವ್ರು. ಯಾವಾಗ ನೋಡಿ ಇವಾಗ ಜಿಮ್ ಮಾಡೋರು ನೋಡಿ, ಅಪ್ಪರ್ ಬಾಡಿ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಲೋವರ್ ಬಾಡಿ ಕಮ್ಮಿ ಪರ್ಸೆಂಟೇಜಲ್ಲಿ. ಕೆಲವರು ಮಾಡೋರು ಎಲ್ಲ ಕರೆಕ್ಟಾಗಿರುತ್ತೆ. ಅದೇ ನೋಡಿ ಇವಾಗ ಸ್ಪೋರ್ಟ್ಸ್ ಎಕ್ಸಸೈಸ್ ಮಾಡೋರು ಅಪ್ಪರ್ ಬಾಡಿ ತುಂಬ ಕಮ್ಮಿ ಪರ್ಸೆಂಟೇಜಲ್ಲಿ ಇರುತ್ತೆ, ಲೋವರ್ ಬಾಡಿ ಮಾತ್ರ ತುಂಬ ಹೆವಿ ಇರುತ್ತೆ ನೋಡಿ. ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡೂ ಇರುತ್ತೆ ನೋಡಿ. ಅದಕ್ಕೆ ಲೋವರ್ ಬಾಡಿ ಮಾಡಬೇಕು ನೋಡಿ. ಲೋವರ್ ಬಾಡಿ ಮಾಡಿದ್ರೆ ನಿಮ್ಮ ಸ್ಟ್ಯಾಮಿನಾ ಮತ್ತು ಸ್ಟ್ರೆಂತ್ ತುಂಬ ಚೆನ್ನಾಗಿರುತ್ತೆ ನಿಮಗೆ, ನಿಮ್ಮ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ತಗೊಳ್ಳಿ, ಟ್ರಕ್ಕಿಂಗ್ ಗಿಕ್ಕಿಂಗ್ ಯಾವುದೇ ಆಗಿರ್ಬೋದು ನೋಡಿ, ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಟೆಸ್ಟೋಸ್ಟೆರಾನ್ ಲೆವೆಲ್ ಹೈ ತುಂಬ ಒಂಥರ ಹೆವಿ ಬೂಸ್ಟ್ ಮಾಡಿಬಿಡುತ್ತೆ ನೋಡಿ. ಲೋವರ್ ಬಾಡಿ ಇರಬೇಕು ತುಂಬ. ಎಸ್, ಇದು ಲಂಜಸ್ ತುಂಬ ಕಷ್ಟ ನೋಡಿ ಆ್ಯಕ್ಚುಲಿ. ಅದಕ್ಕೆ ನೋಡಿ ಲೆಗ್ ಅದು ಆ್ಯಕ್ಚುಲಿ ಅದರ ಜೊತೆಗೆ ನಾನು ಇನ್ನೂ ಕಾರ್ಬ್ಸ್ ಕಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ತುಂಬ ಕಮ್ಮಿ ಪರ್ಸೆಂಟೇಜಲ್ಲಿ ತಿಂತಾಯಿದ್ದೀನಿ. ಅಂದರೆ ಬರೀ ಪ್ರೋಟೀನು ಇದೇ ಥರನೇ ನೋಡಿ, ಸ್ವಲ್ಪ ವೆಜಿಟೇಬಲ್ಸು ಇವೇ ಮಾಡ್ತಾಯಿದ್ದೀನಿ. ಬಟ್ ಹೆವಿ ಕಷ್ಟ ಆಗ್ತಾಯಿದೆ ಇದು ಲಂಜಸ್ ಅಂದರೆ ನೋಡಿ ನಿಮಗೆ ಕಷ್ಟ ಅದು ಲಂಜಸ್ 20-20 kg ಮಾಡೋದಿದೆಯಲ್ವ, ಹೆವಿನೇ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಿಮಗೆ ಕಂಫರ್ಟಬಲಾಗಿ ವೆಯ್ಟ್ ಹಾಕ್ಕೊಳ್ಳಿ, ಬಟ್ ಲೋವರ್ ಬಾಡಿ ಮಾಡಲೇಬೇಕು, ಲೆಗ್ ಮಾಡಬೇಕು ನೋಡಿ. ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ ಎಲ್ಲ ಕಡೆಯಿಂದ ನೀವು. ಅದು ಸ್ಪೆಷಲಿ ನೀವು ಮಂಡೇ ಟು ಸ್ಯಾಟರ್ಡೇವರೆಗೂ ಒಂದು ಸ್ಕೆಡ್ಯೂಲ್ ಮಾಡ್ಕೊಂಡಿರ್ತೀರ. ಲೆಗ್ ಡೇ ಬಂದಾಗ ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಜನ ಮಾಡೋದೇ ಇಲ್ಲ ನೋಡಿ. ಮಾಡಬೇಕು ನೀವು, ಎಷ್ಟು ಮಾಡಿದ್ರೂ ಕಮ್ಮಿನೇ ಲೆಗ್. ಅದು ತುಂಬ ಉದ್ದ ಇರುತ್ತೆ. ಕೆಲವೊಂದು ಹುಡುಗ ಹೇಳ್ತಾ, ನಿನ್ನೆ ಈವ್ನಿಂಗ್ ಹೇಳ್ತಾಯಿದ್ರು, ಅವರು ಉದ್ದ ಇದ್ದಾರೆ, ಬಟ್ ಅವಾಗವಾಗ ನಾನು ವಾಕಿಂಗ್ ಮಾಡ್ತೀನಿ, ತುಂಬ ಓಡಾಡ್ತಿರ್ತೀನಿ ಅಣ್ಣ, ಹಾಗಾಗಿ ಮಾಡಲ್ಲ, ದಯವಿಟ್ಟು ಮಾಡಬೇಕು ನೀವು ಅಂತ.
ಲೆಗ್ ಎಲ್ಲ ಕಡೆ ಓವರಾಲ್ ನೀವೇನು ಸ್ಕೆಡ್ಯೂಲ್ ಮಾಡ್ಕೊಂಡಿರ್ತೀರೋ ಅಲ್ಲಿಗೆ ಯಾವತ್ತು ಬರುತ್ತೋ ಆ ಡೇನ ಲೆಗ್ ಡೇ ಬಂದಾಗ ಲೆಗ್ ಡೇ ಮಾಡಬೇಕು ನೋಡಿ. ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಎಸ್, ಇಲ್ಲ ಸ್ಮಿತ್ ಇಲ್ಲೇ ನೋಡಿ ಮಷೀನಲ್ಲೇ ಹ್ಯಾಮ್ಸ್ಟ್ರಿಂಗ್ ನೋಡಿ ಕ್ಲೀನ್ ಮಾಡ್ಕೊಳ್ಳಿ ದಯವಿಟ್ಟು. ಡೆಟಾಲ್ ಗಿಟಲ್ ಇದ್ದರೆ ನ್ಯಾಪ್ಕಿನ್ ಯೂಸ್ ಮಾಡಿ. Breathe out, slow breathe in. ನೀವು ಎಷ್ಟು ಗ್ರಾವಿಟಿ ಕಂಟ್ರೋಲ್ ಮಾಡ್ತೀರೋ ಅದು ಒಳ್ಳೆ ಎಫೆಕ್ಟಿವ್ ನೋಡಿ ನಿಮಗೆ. ಹ್ಯಾಮ್ಸ್ಟ್ರಿಂಗ್ ಒಳ್ಳೆ ಕಾಂಟ್ರಾಕ್ಟ್ ಮಾಡಿ ಬಿಡಬೇಕು, ನಿಧಾನ ಬಿಡಿ ನೀವು, ಒಳ್ಳೆ ಮಸಲ್ ಟೇರ್ ಆಗುತ್ತೆ ನೋಡಿ. ಅಂದರೆ ಒಳ್ಳೆ ಎಫೆಕ್ಟಿವ್. ನಿಧಾನ ಬಿಡಬೇಕು, ಯಾವುದೇ ಎಕ್ಸಸೈಸ್ ಮಾಡಿದ್ರು ಅಷ್ಟೇ ನೋಡಿ, ಕಂಟ್ರೋಲ್ ಮಾಡಬೇಕು, ನಿಧಾನ ಬಿಡಬೇಕು. ಎತ್ತಬೇಕಾದ್ರೆ ಓಕೆ, ಬಿಡಬೇಕಾದ್ರೆ ತುಂಬ ಸ್ಲೋವಾಗಿ ಬಿಡಬೇಕು ನೋಡಿ. ಆ ಫೀಲ್ ಮಾಡಬೇಕು ನೀವು, ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಬ್ರೀದಿಂಗ್ ಮಾಡಬೇಕು ಎಲ್ಲ. ಏನೇ ಡೌಟ್ಸ್ ಇದ್ದರೆ ದಯವಿಟ್ಟು ಟ್ರೈನರ್ನ ಕೇಳಿ. ಅದ್ರ ಜೊತೆಗೆ ಒಳ್ಳೆ ಆಹಾರ ತಿನ್ನಿ, ಖುಷಿಯಾಗಿ ಚೆನ್ನಾಗಿರ್ಬೇಕು ನೋಡಿ. ಅದೇ ಲೈಫ್ ಅಲ್ವಾ. ಅದ್ರ ಜೊತೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಎಸ್, ಇಲ್ಲೇ ನೋಡಿ ಮತ್ತೆ ಲೆಗ್ ಎಕ್ಸ್ಟೆನ್ಷನ್ ನೋಡಿ, ಎಲ್ಲ ಒಂದು ಕಡೆಯಿಂದ ಮಾಡ್ಕೊಂಡು ಬರ್ತೀನಿ ಒಂದೊಂದೊಂದೊಂದು. ಆಮೇಲೆ ರಿಪೀಟ್ ಮಾಡೋದಿರುತ್ತೆ ನೋಡಿ. ಆ ರಿಪೀಟ್ ಮಾಡಿದಾಗ ಸ್ವಲ್ಪ ಕೆಲವೊಂದು ಟೈಮ್ ವೆಯ್ಟ್ನ ಆ್ಯಡ್ ಮಾಡ್ಕೊತಾ ಇರ್ತೀನಿ. ಆವಾಗ ಇದೆಯಲ್ಲ ತುಂಬ ಕಷ್ಟ ಆಗ್ಬಿಡುತ್ತೆ ಫೇಲ್ಯೂರ್ ನೋಡಿ. ಅದಕ್ಕೆ ನೋಡಿ ಎನರ್ಜಿ ಬ್ಯಾಕಪ್ ಅನ್ನೋದು ತುಂಬ ಇರಬೇಕು. ಸೋಡಿಯಂ ಆಗಿರ್ಬೋದು, ಮತ್ತು ನಿಮ್ಮ ಕ್ಯಾಲ್ರಿ ಆಗಿರ್ಬೋದು, ಆಮೇಲೆ ಗ್ಲುಕೋಸ್ ಅಂದರೆ ಕಂಟೆಂಟ್ ಸ್ವಲ್ಪ ಕ್ಯಾಲ್ರಿ ಇರೋಂಥದ್ದು, ಆಮೇಲೆ ಸ್ವಲ್ಪ ಶುಗರ್ ಇರೋಂಥದ್ದು ಡ್ರಾಪ್ ಮಾಡಿಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನೋಡಿ, ಎನರ್ಜಿ ಡ್ರಾಪ್ ಆಗಿಬಿಡುತ್ತೆ. ಅದಕ್ಕೆ ಕೆಲವೊಂದು ಬಿಗಿನರ್ಸ್ಗಳಿಗೆ ತುಂಬ ನೋಡಿ ಬರ್ಬೇಕಾದ್ರೆ ಏನೋ ತಿನ್ಕೊಂಡು ಬರಲೇಬೇಕು. ಡ್ರೈ ಫ್ರೂಟ್ಸು, ನಟ್ಸ್ ಎಲ್ಲ ತಿನ್ಕೊಂಡು, ಆಲ್ಮಂಡ್ಸು, ಕ್ಯಾಶು, ಡೇಟ್ಸು, ಪಿಸ್ತಾ, ವಾಲ್ನಟ್ಸು ಎಲ್ಲ ಎರಡೆರಡು ಪೀಸ್ ತಿನ್ಕೊಳ್ಳಿ, ನಿಮ್ಗೆ ಒಳ್ಳೆ ಎನರ್ಜಿ ಕೊಡುತ್ತೆ. 90 ಮಿನಿಟ್ಸ್ ಬ್ಯಾಕ್ ರಾಕಾಗಿ ಮಾಡ್ಬೋದು ನೋಡಿ. ಒಂದು ಬನಾನ ಮತ್ತು ಇದು ಸೂಪರ್ ನೀವು. ಎಸ್, ಲೆಗ್ ಎಕ್ಸ್ಟೆನ್ಷನು ಆಯಿತು. ಲಾಸ್ಟ್ ಒಂದು ಕಾಫ್ ರೈಸ್ ನೋಡಿ. ಫ್ರೀ ವರ್ಕೌಟ್ ಬರ್ಬೇಕಾದ್ರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಫ್ರೀ ವರ್ಕೌಟ್ ಅಂದರೆ ಬೇರೆ ಬೇರೆ ತೊಗೋಕೆ ಹೋಗ್ಬೇಡಿ. ಇವಾಗಂದ್ರೂ ತುಂಬ ಜನ ಬೇರೆ ಬೇರೆ ಸಪ್ಲಿಮೆಂಟ್ಸ್ ತೊಗೊತಾರೆ, ನಿಮಗೆ ಅವಶ್ಯಕತೆ ಇರಲ್ಲ ಯಂಗ್ಸ್ಟರ್ಗಳಿಗೆ. ಕರೆಕ್ಟ್ ವೇಯಲ್ಲಿ ಹೋಗಿ ದಯವಿಟ್ಟು ಎನರ್ಜಿ ಬ್ಯಾಕಪ್ ನಾರ್ಮಲ್ ತೊಗೊಳ್ಳಿ. ನಿಮಗೆ ಕ್ರೇಟಿನ್ ತೊಗೊಳ್ಳೋ, ಅದು ತೊಗೊಳ್ಳೋದು, ಕೆಫಿನ್ ತೊಗೊಳ್ಳೋದು, ಇಂಟ್ರಾ ವರ್ಕೌಟ್ ತೊಗೊಳ್ಳೋದು ಅವೆಲ್ಲ ಏನೂ ಬೇಕಾಗಲ್ಲ ನಿಮಗೆ. ನಿಮಗೆ ಅದು ಬೇರೆ ಬೇರೆ ಇರುತ್ತೆ. ಏನೇದು ಟ್ರೈನರ್ನ ಕೇಳಿ ಹೇಳ್ತಾರೆ, ಕರೆಕ್ಟಾಗಿರೋ ಟ್ರೈನರ್ ಕೇಳಿ ಹೇಳಿದರೆ ಒಳ್ಳೆಯದು. ಯಾವಾಗಲೂ ಜನಗಳಿಗೆ ಏನಂದರೆ ಈ ಥರನೇ ಹೇಳಬೇಕು, ಪ್ರೋಟೀನ್ ತೊಗೊಳ್ಳಿ, ಅದು ತೊಗೊಳ್ಳಿ, ಇಂಟ್ರಾ ವರ್ಕೌಟ್ ತೊಗೊಳ್ಳಿ, ಹಂಗೆ ಹೇಳಿದ್ರೆ ಬೆಲೆ ಜಾಸ್ತಿ ಮನುಷ್ಯನಿಗೆ. ಈ ಥರ ನಾರ್ಮಲ್ ನೀವು ಹಂಗೇರಿ ಹಿಂಗೆ ಒಳ್ಳೆ ಟ್ರ್ಯಾಕಲ್ಲಿ ಹೋಗಿ ಅಂದರೆ ಹ್ಞೂ ಹ್ಞೂ ನೋ ಅಂತಿರ್ತಾರೆ. ಇರಲಿ, ಏನೇ ಆಗಲಿ, ಅದಕ್ಕೆ ಅಂತಿರೋರು ಏನಾದರೂ ಆದಾಗ ಗೊತ್ತಾಗುತ್ತೆ ಜೀವನ. ಎಷ್ಟೋ ಜನ ರೀಸೆಂಟಾಗಿ ನನ್ನ ಫ್ರೆಂಡ್ ಒಬ್ಬನು ಹೇಳ್ತಾ ಇದ್ದ, ಕ್ರೇಟಿನ್ ತೊಗೊಂಡ್ಬಿಟ್ಟು ಅವನಿಗೆ ಕೂದಲೇ ಹೆಂಗೆ ಇನ್ನೂ 23 24 ವರ್ಷ ಕೂದಲೆಲ್ಲ ಉದುರೋಗ್ಬಿಟ್ಟಿದೆ. ಡಾಕ್ಟ್ರ್ ಉಗಿದ್ಬಿಟ್ರಂತೆ. ಸೇಮ್ ಹೇಳಿದ ರೀಸನ್ ಇದನ್ನು, ಏನಾದ್ರು ತೊಗೊತಾ ಇದ್ದೀರಾ ಅಂದರೆ ಈ ಥರ ತೋರ್ಸೋಣಂತ ಬಾಕ್ಸ್ ಡಬ್ಬ ಈ ಥರ ತೊಗೊತಾ ಇದ್ದೀನಿ ಸರ್ ಅಂತ ನೋಡಿ. ಎಲ್ರಿಗೂ ಆಗುತ್ತೆ ಅಂತಲ್ಲ, ಬಟ್ ತೊಗೋಬಾರ್ದು. ಈ ಯಂಗ್ಸ್ಟಾರ್ಗೆ ಕ್ರೇಟಿನ್ ಲೆವೆಲ್ ಹೈ ಇರುತ್ತೆ ರೀ, ಏನಕ್ಕೆ ರೀ ತೊಗೊತೀರಾ ನೀವು? ತುಂಬ ಜನ ಕೆಲವೊಬ್ಬರು ಟ್ರೈನರ್ಗಂತ ಯಾವ ಥರ ಹೇಳ್ಬೇಕು ಅನ್ಸ್ಬಿಡುತ್ತೆ, ಏನಕ್ಕೆ ಸಜೆಸ್ಟ್ ಮಾಡ್ತೀರಾ? ಪ್ರೊಫೆಷ್ನಲ್ ನಾರ್ಮಲ್ ತಿಂತಾ ಇಲ್ವಾ, ಫುಡ್ ನೋಡ್ಕೋಬೇಕು. ತಿಂತಾ ಇಲ್ಲ ಅಂದರೆ ಅವಾಗ ಸಜೆಸ್ಟ್ ಏನು ಆಗ್ತಿದೆ ಅಂತ ನೋಡ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಸುಮ್ಮನೆ ಸಪ್ಲಿಮೆಂಟ್ಸ್ ಹೇಳೋದು, ಅದು ಇದು ಹೇಳೋದು.
ಸಾಕು. ಎಲ್ಲರೂ 99% ತುಂಬ ಜನ ಬರೋದೇ 1% ಮಾತ್ರ ಆ ಥರ ಹೆವಿ ಬಿಲ್ಡ್ ಮಾಡಬೇಕು ಹಂಗಿರ್ತಾರೆ. ತುಂಬ ಜನ ಇರೋದು ಫಿಟ್ಟಾಗಿ ಇರಬೇಕು, ಆರೋಗ್ಯವಾಗಿರಬೇಕು, ಒಂದು ಟಿ ಶರ್ಟ್ ಗೀ ಶರ್ಟ್ ಹಾಕೊಂಡ್ರೆ ಫಿಟ್ಟಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ, ಸ್ವಲ್ಪ ಮಸಲ್ ಮಾಸ್ ಇರಬೇಕು ಅಂತ. ಅದ್ರ ಬಿಟ್ಬಿಟ್ಟು ಬೇರೆ ಏನೇನೋ ಹೇಳ್ಕೊಟ್ಟು ತುಂಬ ಆಮೇಲೆ ಅವ್ರದ್ದು ಟ್ರ್ಯಾಕ್. ಅದಕ್ಕೆ ನೋಡಿ, ಪ್ರೋಟೀನ್ ತೊಗೊತೀರಾ ಓಕೆ, ಈ ಥರ multivitamin capsule okay, fish oil okay, ಅವೆಲ್ಲ ಓಕೆ. ಕೆಲವೊಂದು ನೆಕ್ಸ್ಟ್ ಲೆವೆಲ್ ಇರ್ತಾವಲ್ಲ, ಅದೆಲ್ಲ ದಯವಿಟ್ಟು ಬೇಡ ನಿಮಗೆ. ಈ ಬಾಡಿ ಬಿಲ್ಡರ್ ಪ್ರೊಫೆಷ್ನಲ್ ಅವ್ರು ಬೇರೆ ಥರ ಇರುತ್ತೆ, ಬೇರೆ ಥರ ಟ್ರ್ಯಾಕಲ್ಲಿ ಇರ್ತಾರೆ, ಅವ್ರದ್ದೇ ಆದಂಥ ಕರೆಕ್ಟಾಗಿ ಹೋಗ್ತಾರೆ ಅವರು. ಸುಮ್ಮ ಬೇರೆ ಎಲ್ಲ ನಾರ್ಮಲ್ ಇರೋ ದಯವಿಟ್ಟು ಬೇಡ, ನೀವು ತೊಗೊಳಕ್ಕೆ ಹೋಗ್ಬೇಡಿ. ಎಸ್, ತುಂಬ ಜನ ನೀರು ಕೂಡ ಕುಡಿಯಲ್ಲ, ನಾನು ಹೇಳೋಕ್ಕೆ ಹೇಳಬೇಕಾಗಿತ್ತು. ತುಂಬ ನೀರು ಕೂಡ ಕುಡೀರಿ, ತುಂಬ ಜನ ಚೆನ್ನಾಗಿ ನೀರು ಕೂಡ ಕುಡಿಬೇಕು ನೋಡಿ. ಪ್ರೋಟೀನ್ ತೊಗೊತಾರೆ, ನೀರು ಕುಡಿಯಲ್ಲ. ಕ್ರಿಯೇಟಿನ್ ಲೆವೆಲ್ ನಿಮಗೆ ಹೈ ತೊಗೊತಾರೆ ತುಂಬ ಜನ, ಡ್ರೈ ಆಗ್ತಾ ಇರುತ್ತೆ ಕಿಡ್ನಿ ಲಿವರ್ ತುಂಬ ನೋಡಿ. ಅದು ಸೈಡ್ ಯಾವಾಗಲೂ ಒಳ್ಳೇದು ಮಾತ್ರ ಯೋಚನೆ ಮಾಡಬಾರ್ದು ನೀವು, ಅದ್ರ ಜೊತೆಗೆ ಸೈಡ್ ಎಫೆಕ್ಟ್ ಕೂಡ ಎರಡೂ ಇರುತ್ತೆ ಮನುಷ್ಯನಿಗೆ. ಅದು ಬಿಟ್ಟಾದ್ಮೇಲೆ ಅಷ್ಟೇ ನಿಮಗೆ ಎಲ್ಲ ನಾರ್ಮಲೇ ನೋಡಿ. ಎಂತೆಂಥ ಬಾಡಿ ಬಿಲ್ಡರ್ ಪ್ರೊಫೆಷ್ನಲ್ ಕೂಡ ಅವರೊಂದು ಕೆಲವೊಂದೆಲ್ಲ ಸೈಕಲಲ್ಲೇ ಇರ್ತಾರೆ ಅವರು. ಕೆಲವೊಂದು ಸೈಕಲ್ ಬಿಟ್ಬಿಟ್ರೆ ಆಮೇಲೆ ತಿರ್ಗಾ ಅವರು ಸೇಮ್ ಹೆಂಗೆ ಹೆಂಗೆ ಆಗ್ತಾರೆ ಅಂತಾರೆ, ಬೇರೆ ಥರನೇ ಇರ್ತಾರೆ. ಕ್ಯಾಲರಿ ಇಂಟೇಕ್ ಮಾಡಿದಾಗ ತುಂಬ ಡಯಟ್ ಬೇರೆ ಥರ ಚೇಂಜಸ್ ಆಗಿಬಿಡುತ್ತೆ ಅಲ್ವಾ. ಎಲ್ಲರೂ 365 ಡೇಸ್ ಇರೋ ಕೆಲವರು ಹಂಗೆ ಇರ್ತಾರೆ ನೋಡಿ, ಅದು ಬೇರೆ ಥರ. ನಾರ್ಮಲ್ ಮ್ಯಾನ್ಗೆ ಏನಂದರೆ ಕಾಮನ್ ಅಂದರೆ ಏನು, ಜಸ್ಟ್ ಫಿಟ್ ಆಗಿರಬೇಕು, ಆರೋಗ್ಯವಾಗಿರೋರಿಗೆ ಇವೆಲ್ಲ ಏನೂ ಬೇಕಾಗಲ್ಲ. ಬೇರೆ ಸಪ್ಲಿಮೆಂಟ್ಸು ತಿನ್ನೋಂಥದ್ದೇ ತಿನ್ನಿ, ಮನೆಯಲ್ಲೇ ಫುಡ್ಡು, ರಾಗಿ, ಜೋಳ, ನವಣೆ, ಸಜ್ಜೆ, ಇದೇ ಥರನೇ ಚಿಕನು, ಎಗ್ಗು, ಈ ಥರ ಏನು ಸಿಗ್ತಾವೆ ಅದೇ ತೊಗೊಳ್ಳಿ. ಅದಿಲ್ಲಂದರೆ ಕೆಲವರು ಕರೆಕ್ಟಾಗಿ ಗೈಡ್ ಮಾಡೋರು ಇರ್ತಾರೆ ಟ್ರೈನರು, ಆ ಥರ ಎಲ್ಲರೂ ಕೇಳಿ. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಿಕೊಂಡು ಹೋಗ್ಬೇಕು ನೋಡಿ, ಕೂಲ್ ಡೌನ್ ಎಲ್ಲ ಮಾಡಬೇಕು, ಎಲ್ಲ ಕಡೆಯಿಂದ ಇರಬೇಕು ನೋಡಿ. ಅದಕ್ಕೆ ಹೇಳ್ತಾರೆ ಕೆಲವರು ಯೋಗ ಮಾಡೋರೆಲ್ಲ, ಜಿಮ್ ಮಾಡೋರೆಲ್ಲ ಹೆವಿ ದಪ್ಪ ಫ್ಲೆಕ್ಸಿಬಿಲಿಟಿ ಇರೋಲ್ಲ, ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು, ಓವರಾಲ್ ಫಿಟ್ ಆಗಿರಬೇಕು, ಎಲ್ಲ ಕಡೆ ಪರ್ಫಾರ್ಮೆನ್ಸ್ ಇರಬೇಕು, ಬೆಡ್ಡಲ್ಲಿ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿರಬೇಕು. ಕೆಲವರೆಲ್ಲ ಹೇಳ್ತಾ ಇರ್ತಾರೆ ನೋಡಿ, ಅದು ತೊಗೊಂಡು ಇದು ತೊಗೊಂಡಾದ್ರೆ ನಿಮ್ಮ ಪರ್ಫಾರ್ಮೆನ್ಸ್ ಎಲ್ಲ ಕಡೆಯಿಂದ ಹಾಳಾಗೋಗ್ಬಿಡುತ್ತೆ. ನಾಳೆ ದಿನ ಅದೇ ಹೇಳ್ತೀನಿ ನೋಡಿ, ಸರಿಯಾಗಿ ಹೇಳ್ಬಿಡುತ್ತೆ ಅದೇ, ಅದ್ರ ಹಂಗೆ ಅದು. <laughs> ನಿಮ್ಮ ಬೆಡ್ಡಲ್ಲಿ ಕೂಡ ಪರ್ಫಾರ್ಮೆನ್ಸ್ ಹಾಳಾಗೋಗ್ಬಿಡುತ್ತೆ ನೋಡಿ. 2 ನಿಮಿಷ 5 ನಿಮಿಷ ಮಾಡೋದಲ್ಲ, ಅವರ್ ಗಂಟ್ಲೆ ಮಾಡೋದು. ಸ್ಟ್ರೆಂತು ಸ್ಟಾಮಿನ ಬೇರೆ ಥರ. ಯಾವುದೇ ಥರ ಸಪ್ಲಿಮೆಂಟ್ಸ್ ಆ ಥರ ಯಾವುದು ಹೋಗೋಕೆ ಹೋಗ್ಬೇಡಿ. ಬೇರೆ ಬೇರೆ ಬೇಸಿಕ್ ಏನಿರುತ್ತೆ ಆ ಥರ ತೊಗೊಳ್ಳಿ. ಏನಿದ್ರು ಕರೆಕ್ಟಾಗಿರೋ ಟ್ರೈನರ್ನ ಗೈಡ್ ತೊಗೊಂಡು ಮಾಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. Thank you so much. Thank you.